ಮತ್ತೇನು ಕರ್ಮರಾಜ್ ಅವ್ರು ಹೀಗೆ ಬಂದಿದ್ರಲ್ಲ?
ಅಲ್ಲ ಗೌಡ್ರೆ, ಕಾಣಿಕೆ ಕೊಟ್ಟು ಹೋಗ್ಬೇಕಂತ ಬಂದಿದ್ದೆ.
ನೀವು
ಬರ್ತಡೇಲಿ ಕಾಣಿಕೆ ಕೊಡ್ಲಿಲ್ಲ, ಅದಕ್ಕೆ ಕೊಟ್ಟು ಹೋಗ್ಬೇಕಂತ ಬಂದೆ.
ನೀವು ಭಾಳ ನೆನಪು ಮಾಡಿ ಮಾಡಿ ಕೊಡೋರು ಅಂತ ಕಾಣುತ್ತೆ.
ಎಲ್ಲಿ ಟಾಮ್
ನಾನು ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹೋದಾಗ ದಾರಿಯಲ್ಲಿ ಒಂದು ಹಾಡು ಕೇಳಿದೆ. ಆ ಹಾಡು ನನಗೆ ತುಂಬಾ ಇಷ್ಟ ಆಯಿತು.
ಗೌಡ್ರೆ, ನೀವು ಹಾಡುಗಳನ್ನ ಕೇಳ್ತಾ ಇರ್ತೀರಾ, ತುಂಬಾ ಸಂತೋಷ.
ಹೌದು,
ನೀವು ಯಾವ ಹಾಡು ಕೇಳಿ ಬಂದರೂ ಆ ಹಾಡನ್ನು ನೀವು ಹಾಡಲೇಬೇಕು.
ಮಾಮ ನಾ ಹಾದ್ಲ್ಯಾ?
ಇವಳು ಸುತ್ತ ಮಾತಾಡಕ ಬರಂಗಿಲ್ಲ, ಮಾಮ ನಾ ಹಾಡ್ಲ.
ಬ್ಯಾದ್ ಬದ್ ನಾನು ಹಡಸ್ಬ್ಯಾದ, ದನಿ ಇಲ್ಲ ನಂದು, ನಾನು ಹದಸ್ಬ್ಯಾದ.
ನೋಡ್ರಿ, ಇನ್ನ ಹೇಳಂದ್ರ ನಾ ಕತ್ತಿಗತ್ಲೆ ಡೈಲಾಗ್ ಹೇಳ್ತೀವಿ.
ಅದೇ ಹಾಡನ್ನ ಕತ್ತಿ ಕತ್ತಿ ಹಾಡ್ಬಿಡಿ.
ಹ್ಞೂ ಹಾಡ ಸಂಗಮ್ ನನ್ನ ಕತ್ತೆಗತ್ತೆ ಆಯ್ ಕಾಯ್ ಗುಡಿ ಮುಂದೆ ಒಂದು ಒದರ್ಸ್ಬಿಟ್ಟು ಹಂಗ.
ಏನು ನೀವು ಇಷ್ಟು ಇಷ್ಟಪಡ್ತೀರಿ ಅಂದಮೇಲೆ ಒಂದ್ಸರ ಪ್ರಯತ್ನ ಪಡ್ತೀನಿ.
ಹಾ, ಬೇಗ ಶುರು ಹಚ್ಕೊಳ್ಳಿ.
ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೇ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ಲಾ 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 ಲಾ. ಎಷ್ಟು ದಿನದಿಂದ ನಡೆದಿದೆ ಈ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತು ನೋಡ್ಗಳ ಕರ್ಕೊಂಡ್ರ ದೋಸ್ತನ ತಂಗಿನ ಶಬಾಷ್. ಏಯ್, ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಗೌಡ್ರೆ, ನಾನು ಉಂಡು ಮಣಿಗೆ ದ್ರೋಹ ಬಗೆಯವನಲ್ಲ ಗೌಡ್ರೆ.
ಏಯ್, ಉಂಡು ಮನಿ ದ್ರೋಹ ಒಂದೊಂದ ಎನ್ಸವಲ್ ನೀನ. ಹೊಡೆದ್ರ ಗುತ್ತಿಗಿನ, ಹೊಡೆದ್ರ ಹೋಲ್ಸಲ್ಲ, ಮನಿನ ಹೊಡೆದು ಬಿಡೋದು.
ಇನ್ನು ಮುಂದೆ ನನ್ನ ಪ್ರೀತಿಯನ್ನು ಮುಚ್ಚಿಟ್ಕೊಂಡ್ರೆ ಏನು ಪ್ರಯೋಜನವಿಲ್ಲ. ಧೈರ್ಯದಿಂದ ಹೇಳಬೇಕು ಗೌಡ್ರೆ, ನಾನು ನಿಮ್ಮ ತಂಗಿಯನ್ನ ಮನಸಾರ ಪ್ರೀತಿ ಮಾಡ್ತಾ ಇದ್ದೇನೆ.
ಏಯ್, ಬಾಯಿ ಬಿಗಿ ಹಿಡಿದು ಮಾತನಾಡೋ ಬೋಳಿ ಮಗನೇ, ನಿಂತಲ್ಲೇ ಸುಟ್ಟಾಕ್ ಬಿಡ್ತೀನಿ. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಏಯ್, ಏನು ಯೋಗ್ಯತೆ ಇದೆ ನಿನಗೆ? ಅಲ್ಲ, ನನ್ನ ತಂಗಿ ಹಂತರ ಅಂತದ್ ಏನು ಇಷ್ಟ ಆಗಿದೆ ಅಂತ ಅವಳನ್ನು ಇಷ್ಟಪಡ್ತಾ ಇದೆಯಾ?
ಗೌಡ್ರೆ, ಅವಳ ಪವಿತ್ರವಾದ ಮಾತು, ಒಳ್ಳೆಯ ಮನಸ್ಸು ಗೌಡ್ರೆ.
ಏಯ್, ಬೀದಿಯಲ್ಲಿ ಭಿಕ್ಷೆ ಬೇಡೋ ಭಿಕ್ಷೆಗೂ ಕೂಡ ಒಳ್ಳೆ ಮನಸ್ಸಿರುತ್ತೆ, ಅವಳಿಗೂ ಕೂಡ ಒಳ್ಳೆ ಹೃದಯ ಇರುತ್ತೆ. ಹಾಗಂತೇಳಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸ್ಕೊಳ್ತಾಳ ವಿನಃ ಹಾದ್ರ ಮಾಡಿ ಅಲ್ಲ. ಅಂತವಳ ಮೇಲೆ ನಿನ್ನ ಪ್ರೀತಿ ಹುಟ್ಟಬೇಕಾಗಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಇಂಥವ್ರ ಮೇಲೆ ಹುಟ್ಟುತ್ತಿಂದ ಗೊತ್ತಾಗಲ್ಲ ಗೌಡ್ರೆ.
ಹುಟ್ಟುತ್ತೆ. ನಿಮ್ಮಂತ ಬಡ ಭಿಕಾರಿಗಳ ಪ್ರೀತಿ ನಮ್ಮಂತ ಶ್ರೀಮಂತಗಳ ಹೆಣ್ಣು ಮಕ್ಕಳ ಮೇಲೇನೆ ಹುಟ್ಟುತ್ತೆ. ನಮ್ಮಂತ ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಹುಡುಕೋದು ಅವ್ರ ತಲೆಯಲ್ಲಿ ಪ್ರೀತಿ, ಪ್ರೇಮ, ಪ್ಯಾರ್, ಮೊಹಬ್ಬತ್ ನಿಲ್ಲಿಸ್ಕಂತ ಹಾಳು ಮುಳು ತುಂಬೋದು, ಮುಂದೆ ಹೊಟ್ಟೆ ಬರೆಸಿ ಬ್ಲ್ಯಾಕ್ ಮೇಲ್. ಆಗ ನಮ್ಮಂತವ್ರು ಇರ್ತೀವಲ್ಲಪ್ಪ, ಸಮಾಜದಲ್ಲಿ ತಲೆ ಎತ್ತಿ ಬದುಕಕ್ಕಾಗಲ್ಲ. ಆಗ ನಿಮ್ಮಂತವ್ರನ್ನ ಕರೆದು ಪಾರಪಾಳಿಮಯ ಎಂದು ಕಾಲ್ ತೊಳೆದು ಕನ್ಯಾದಾನ ಮಾಡಿಕೊಡ್ತೀವಿ. ಯಾಕೆ ಹೇಳು? ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಲ್ವಾ? ಏಯ್, ಬೇಗನೆ ಶ್ರೀಮಂತನಾಗಬೇಕೆಂಬ ದರಿದ್ರ ದುರ್ಬುದ್ಧಿನ.
ಅಂತ ದುರ್ಬುದ್ಧಿಯಿಂದ ನಾನು ನಿಮ್ಮ ತಂಗಿನ ಪ್ರೀತಿ ಮಾಡಿಲ್ಲ ಗೌಡ್ರೆ. ನಂದು ಕಲ್ಮಶವಿಲ್ಲದ ಪವಿತ್ರವಾದ ಪ್ರೀತಿ ಗೌಡ್ರೆ.
ಏಯ್, ನಿಮ್ಮಂತ ಬಡ ಭಿಕಾರಿಗಳ ಪ್ರೀತಿ ನನಗ್ ಗೊತ್ತಿಲ್ವಾ? ಏಯ್, ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿಟ್ಕೋ. ಕೋಳಿ ಕುಂಡ್ಯಾಗ ಕಸಬರ್ಗಿ ತುರುಕಿದ್ರ ನವಿಲಾಗಂಗಿಲ್ಲ. ಅದಕ್ಕಂತ ಒಂದು ಜಾತಿ ಅಂತ ಇರ್ತೈತಿ, ಒಂದು ದನಿ ಅಂತ ಇರ್ತೈತಿ, ಒಂದು ಧರ್ಮ ಅಂತ ಇರ್ತೈತಿ. ತಿಪ್ಪಿ ಕೆದ್ರ ಕೋಳಿ, ತಿಪ್ಪಿ ಕೆದ್ರ ಕೋಳಿ ಸಂಗನ ಮಾಡ್ಬೇಕು. ಗರೆ ಬಿಚ್ಚಿ ಕುಣಿಯುವ ನವಿಲು ನವಿಲಿನ ಸಂಗನ ಮಾಡ್ಬೇಕು. ಅದಲಿ ಬದಲಿ ಆಗಿ ಹೋದ್ರ ಪ್ರಕೃತಿಗೆ ವಿರುದ್ಧವಾಗ್ತದ. ಏಯ್, ಇಲ್ಲಿ ಬಾರ, ಇಲ್ಲಿ ಹಾಕೋ ಈ ಚಪ್ಪಲ ಹಾಕೋ ಅದನ್ನ.
ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ ಗೌಡ್ರೆ.
ನೋಡಿ ಜನ ಅನ್ಬೋದಲ್ಲ, ಯಾವುದೋ ದೇವಸ್ಥಾನದ ಮುಂದ್ಗಡೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳುವು ಮಾಡಿ ಹಾಕೊಂಡು ಬಂದನ ಅಂತಾರ. ಏ ತಮ್ಮ, ಇಜ್ಜೋಡು ಬಜ್ಜೋಡು ಅಲ್ಲದ್ರ ಕಾಲ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಇನ್ನು ನನ್ನ ತಂಗಿ ನಿನಗೆ ಹೆಂಗ್ ಜೋಡಿ ಆಗ್ತಾಳಲೇ ಹರಾಮ್ ಕೋರ್.
ಹೌದು ಗೌಡ್ರೆ, ಅವತ್ತು ನಿಮ್ಮ ತಂಗಿಗೆ ನಾನು ಹೇಳ್ದೆ ಗೌಡ್ರೆ, ನೀವು ಆಕಾಶ ನಾವು ಭೂಮಿ, ನೀವು ಶ್ರೀಮಂತರು ನಾವು ಬಡವರು ಅಂತ. ನನ್ನ ಮಾತು ಕೇಳಿಲ್ಲ ಗೌಡ್ರೆ. ನೀವು ಪ್ರೀತಿಯನ್ನು ತಿರಸ್ಕರಿಸಿದ್ರೆ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತೀನಿ ಅಂತ ಹೇಳಿದ್ರು ಗೌಡ್ರೆ.
ಸತ್ತರ ನಮ್ಮ ತಂಗಿ ಸಾಯ್ತಿದ್ಲಲ್ಲ, ಏನು ನಿಮ್ಮ ತಂಗಿ ಸಾಯ್ತಿದ್ಲನ?
ಅಲ್ಲ ಗೌಡ್ರೆ, ಸ್ತ್ರೀ ಹತ್ಯೆ ಮಹಾಪಾಪ ಅಂತಾರೆ. ಒಂದು ಪ್ರೀತಿಯಿಂದ ಹೆಣ್ಣು ಸಾಯಬಾರ್ದಂತ ಆ ಪ್ರೀತಿಗೆ ಒಪ್ಕೊಂಡೆ ಗೌಡ್ರೆ, ಒಪ್ಕೊಂಡೆ. ಆದ್ರೆ ನೀವು ನೋಡಿದ್ರೆ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸ್ತಾ ಇದ್ದೀರಲ್ಲ ಗೌಡ್ರೆ, ಇದು ಸರಿನಾ?
ಚಪ್ಲಿಗೆ ಹೋಲ್ಸಿದ್ನ? ಏ ತಮ್ಮ, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿಗೆ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರೋ ಹೇಸಿಗೆ ಸಮಾನ.
ಅಲ್ಲ ಗೌಡ್ರೆ, ಪವಿತ್ರವಾದ ಪ್ರೀತಿಯನ್ನ ಆ ರೀತಿ ಮಾತಾಡ್ಬೇಡಿ ಗೌಡ್ರೆ, ಮಾತಾಡ್ಬೇಡಿ. ಪ್ರೀತಿಯ ಸಲುವಾಗಿ ಆ ಶಿಲ್ಪಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ನೀವು ಕಣ್ ಸೊನ್ನೆ ಮಾಡಿದ ನಾ ತಲೆ ಮೇಲೆ ಹೊತ್ಕೊಂಡು ನಿಮ್ಮ ಪಾದಕ್ಕೆ ಹಾಕ್ತೀನಿ. ನಾನ್ ಸಾಯುವರೆಗೂ ನಿಮ್ಮ ಪಾದ ಸೇವೆ ಮಾಡ್ತೀನಿ ಗೌಡ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡ.
ಹೇ ಹೃದಯ, ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ.
ತಂದಾನಿ ತಾನು.
ಇವಳು ಎಂತ ಮೂಡ್ನಾಗ ಎಂತ ನಡ್ಸ್ಯಾಳ ನೋಡಿ ಇವಳು. ಸತ್ತಾರನ ಇಲ್ಲಿ ಯಾರೇ? ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತೀರಿ ಅಂತ ಹೇಳಿ ಸಾಂದ್ ಒಂದು ಟೆಸ್ಟ್ ಮಾಡೀನಿ ಅಷ್ಟೇ.
ಹೌದಾ? ನೀವು ತುಂಬಾ ಒಳ್ಳೆಯವರು ಗೌಡ್ರಿ. ನಿಮಗೆ ಏನ್ ಮುಂದೆ ಮಾಮ ಅನ್ಬೋದಾ?
ಬರ್ತೇನ ತಗಡಿನ ಸಂದ್ಯಾಗ. ಮೊದಲು ಕಾಯಂ ಬರ್ತಿದ್ದೆ, ಯಾಕೋ ಈಗ ಬರೋವಲ್ಲಿ. ಬಾ ಒಂದ್ಸಲರ ಬಾ ಬಾ.
ಏ
ಬರ್ಲಿಕ್ಕೆ ಬಿಡು, ಮಾಮಗಳು ಬರ್.
ಮಾಮ ತನ್ನೋ ನಿನಗ.
ನೋಡ್ರಿ, ಕರೆಯೋದಿದ್ರ ಬಾಯಿ ತುಂಬ ಮಾವನವ್ರಿ ಅಂತ ಕರೀರಿ.
ಹಾ
ಸರಿ ಮಾವನವ್ರೆ,
ಮಾ ಮಾಮ ಅಂದ್ರೆ ಅಂದ್ರೆ ಮತ್ತೆ ಹಂಗೆ ಚಾಲು ಮಾಡ್ತಾನೆ ಕೊಡೋದು ಅಲ್ಲ. ಏ ಬಿಡಲ್ಲ, ಎತ್ತರ ಹಿಡ್ಕೊಳತ್ತೆ ಅದನ್ನ.
ದೋಸ್ತ ರಾಯರ ಕ್ಯಾರಪ್ಪ ಜಾಕಿಲ್ಲ ನೋಡ್ಕೋಬೇಕಿರ್ಲಿಕ್ಕೆ ಬಿಡು ಮಾಡ್ತಾರ ಮಂದಿ.
ಮೊದ್ಲ ಬೆಟ್ಟಿಂಗ್ ಆಡಿ ಸೋತಾರ ಇವತ್ತು. ಹೇಳಿನ ಪಂಜಾಬ್ ಕಟ್ಟಬೇಡ ಅಂತ.
ಇಲ್ಲ, ಒಂದು ವಿಷಯ ಕೇಳೋದನ್ನ ಮಾಡ್ತಿದ್ದೆ.
ಕೇಳಿ ಗೌಡ್ರೆ.
ನಿಮಗೆ ಜಮೀನು ಎಷ್ಟಿದೆ?
ನಾಲ್ಕು ಎಕರೆ ಇದೆ ರೀ.
ನಮ್ಮ ಮಾಮನ ಬರ ನಾಲ್ಕು ಎಕರೆ ಪಾಕಾನೆ ಐತಿ.
ಏ
ಅಲ್ಲಿ ಐತಲ್ಲ, ನಾನ ಕೂತು ಬಂದಿದೆ
ಹಂಗಲ್ಲ ಒಲೆ, ಅದ ನಾಲ್ಕು ಎಕರೆ ಗ್ರೌಂಡ್ ಐತಿ, ಗ್ರೌಂಡ್ನಾಗ ಒಂದ್ ಕಡೆ ಮೂಲ್ಯಾಗ ಪೈಖಾನೆ ಐತಿ, ವಾಕಿಂಗ್ ಮಾಡೋದು ಕೂತ್ ಬರೋದು.
ಹಿಂಗ.
ಹ್ಮ್
ನಾ ಏನು ಮತ್ತೆ ಆಟ ದೊಡ್ಡ ಕಟ್ಟಿ ಏನು ಪೈಖಾನೆ ಹಂಗೈತಿ, ಒಳಗೆ ಬೋಗಾನೆ ಹಂಗೈತಿ, ಏನು ಕುಂದ್ರವ್ರಿ ಅಂತಾರ ಅದಾರು.
ಇಲ್ಲ ಮತ್ತೆ ಎಷ್ಟು ಕುಂದಿರ್ತಿರ್ಬೇಕು ಅದನ್ನು ಒಂದು ಸ್ವಲ್ಪ ಮೆಜರ್ಮೆಂಟ್ ಮಾಡ್ಲ.
ಕ್ಯಾರಿ ಬ್ಯಾಗ್ ಹಾಕಿ ಕೂಡ ಸಂಶೋಧನೆ ಕೇಂದ್ರ ದುರ್ಬಿನ್ ಚೆಸ್ಟ್
ಅಲ್ಲ, ಆ ಜಮೀನು ಯಾರ ಹೆಸರಲ್ಲಿದೆ?
ಅದೆಲ್ಲ ನಮ್ಮ ಅಣ್ಣನ ಹೆಸರಲ್ಲಿದೆಯಲ್ಲ.
ಮತ್ತು ನಿಮ್ಮ ಹೆಸರಲ್ಲೇ?
ಹನುಮಂತವ್ರ ಗುಡಿ ಪೂಜಾರ್ಕಿ ಹಂಗ ಕೊಟ್ಟ. ಶನಿವಾರಕ್ಕೊಮ್ಮೆ ಕರ್ಜಿಕಾಯಿ ಹೋಳಿಗೆ ಬರ್ತಾವ, ತಿಂದು ಉಂಡು ಆರಾಮ. ಕೆಟ್ಟ ಬಿಕಾರಿ ಮರ ಚರಿಗೆ ಒಂದೈತೆ ಅವ್ರ ಮನ್ಯಾಗ, ಇದಕ್ಕೂ ಅದನ್ನು ತರ ಅದ್ರ ನೀರು ತುಂಬ. ಮಾನ್ಯ ಮರ ಇದು ಮಸಾಲೆ ಮಜ್ಜಿಗೆ ಮಾಡ್ಯಾರ ಕೊಟ್ಟಾರ, ನನಗೇನು ಹೋಲಿಲ್ಲಪ್ಪ ಅವು. ಅದ್ರಾಗ ಅದು ಯಾವುದು ಇದು ಯಾವುದು ಒಂದು ತಿಳಿಯಲಿಲ್ಲ ಮರ. ಇನ್ನೊಮ್ಮೆ ಆದ್ರೆ ನೀವು ಒಟ್ಟು ಕುಡಿಬೇಡಪ್ಪ.
ಇರ್ಲಿ ಬಿಡ, ನನಗರೆ ಯಾರದಾರು ಇರಕ್ಕೆ ನಾ ಒಬ್ಬಾಕಿ ತಂಗಿ, ಆಕೆನ ಕೊಟ್ಟು ನಿಮಗೆ ಮದುವೆ ಮಾಡಿ ಕೊಡಕತ್ತನಂದ್ರ ನನ್ನ ಆಸ್ತಿ ಅಲ್ಲ ನಿಮ್ದ ಅಲ್ಲನ.
ಇಟ್ಟಲ್ಲಿ ಒಯ್ಗೋದು ಒಯ್ಬಿಡ್ದು ಊರಿಗೆ ಮತ್ತೆ ಅಂತೀನಿ.
ಏನಾದರೂ ಅಭ್ಯಾಸ ಇದೆಯಾ?
ಏ ನಾವೆಲ್ಲ ಕುಡಿಯಂಗಿಲ್ರಿ.
ನಾನೇನು ಕೇಳಿದ್ ನಿಮ್ಮನ್ನ?
ಕುಡಿತದ ಕೇಳಿದ್ರಲ್ಲ, ಸಿಗ್ನಲ್ ಮಾಡಿದ್ರಲ್ಲ,
ಹಾಂ, ಮತ್ತು ಸಿಗ್ನಲ್ ಗೊತ್ತಾಕತಿ? ಸುಬ್ಬಿ ತೆಗ್ದಾಳ ಹಂಗೆ ನೋಡ್ರಿ, ಬಗಲಾನ ಗತ್ತಿ ಅವಳ ತಂಗಿ.
ಕುಡಿತೀನಿ ರೀ, ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಆಕಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾನ.
ಹಿಂಗೆ ಬೇಕನ್ನೋನ ನಾ ಏನು ಕೊಡುದಲ್ಪ.
ಏ ಗೌರೀಶ, ಏ ಗೌರೀಶ,
ಏ ಸಿಂಗ್ ಬಂದ ತಡಂಗ ಬಾರು.
ಯಾರು ಯಾರು ನೀ ಯಾರು ಎಲ್ಲಿಂದ? ನಮಸ್ಕಾರ ಮಾಲಕ್.
ಮಾಲಕ್
ಯಾರು ಕರೆದ್ರ ಮಾಲಕ್ರೆ?
ಅವ್ ಕರ್ದಾನ,
ಯಾವ
ಏ ನಾನು ಒಲೆ
ಇವು
ಅವ್ ಕರ್ದಾನ ಒಲೆ.
ನೋಡಿನ ಬಿಡೋ ಅಲ್ಲೇ.
ಅಲ್ಲಲೇ, ಈ ಮನ್ಯಾಗ ಗೌಡ್ ನಾನು ನೀವು
ಏ ಗೌ ಗೌಡ್ರು ನೀವು ಅನ್ನ ಹಾಕೋರು ನೀವು.
ಮತ್ ನಾ ಸಾರ್ ಹಾಕ್ತ ನಾನು.
ಎಷ್ಟು ಹಂಗಲ್ಲೇ ಅವ್ರ ಎಟ್ಟ ಬೆಟ್ಟಿನ ಸೋತ್ರು ನಮ್ಗೆ ರೊಕ್ಕ ಕೊಡ್ತಾರೆ, ಪೇಮೆಂಟ್ ಜಾಸ್ತಿ ಐತೆ ನಮ್ಗೆ. ಅದಕ್ಕೆ ಮೆಚ್ಚು
ಯಾರು ಬಂದಾರ ನೋಡಲ್ಲಿ.
ನಾಷ್ಟ ಮಾಡ್ಸೋರು ಅವ್ರು ನಮ್ಮ ಬೆಳಗ್ಗೆ ಎದ್ದು. ಯಪ್ಪ ಇವರು ಬಂದಾರಲ್ಲ, ನಮಸ್ಕಾರ ಎಮ್ಮಿ ಬಳಾಸ್.
ಹಳೆ ಅಂದ್ರು ಒಲೆ,
ಹಳೆ ಅಂದ್ರಲ್ಲೇ ಬೋಳ್ಸೋದ್ ಬಿಟ್ರ ಅವ್ರೀಗ, ಬೋಳ್ಸೋದ್ ಬಿಟ್ಟಾರ ಅವ್ರಿಗೆ.
ನೋಡು ಸಮಾಧಾನ ಮಾಡು. ಹೌದಾ?
ಹಳೆ ಅಂದ್ರು ಇವತ್ತಿನ ದಿಂತ.
ಯಾವಾಗಿಂದ? ಏನ್ರಿ ನೀವು ಕೂಡ್ಬೇಕಾರೆ ನಮ್ಮ ಹೊಟ್ಟೆ ಕರೆಯಾಗಿಲ್ಲ, ಸತ್ಯನಾಶ ಆಗ್ಬೇಕಾರೆ ನಮ್ಮನ್ನ ಕರಿತೀರಿ.
ಏ
ಓ ಯಾವ ಹಳೆಯರಾದ್ರ?
ಹ್ಞೂ
ಹಾ ನಮಸ್ಕಾರ.
ಆಹಾ,
ಯಪ್ಪ ಇದೇನ್ರಿ ಅವಾಜ್ ಮನಗಂಡ? ಹಾ ಹಾ ಬೇಸಾಗೈತಲ್ಲ.
ಗೌಡ್ರ ಅಂದ್ಮೇಲೆ ಹಂಗ ಇರ್ತೈತೆ ಅದ. ಗೌಡ್ರ ಅನ್ನೋ ಪದದಾನ ಪವರ್ನ ಅಂತದ ಐತದ.
ಗೌಡ್ರ ಗತ್ತಾವೆಲ್ಲ.
ಹ್ಮ್
ಕೇಳ ನಮ್ಮ ಹಳೆ ಅಂದ್ರೆ ಯಾವ ತಗೋತಾರಂತೇಳಿ.
ಈ ಚಲೋನ್ರಿ ಕಲ್ಯಾಣಕರ ಪಟಾಕ್ಷಿ ಹಚ್ಚಿ
ಹೌದು, ಮತ್ತ ಬೀಗರಾದ್ಮೇಲೆ ಅವರಲ್ಲಿರ್ತಕ್ಕಂಥ ಚಟ ನಾವು ಕಲ್ಕೋಬೇಕು, ನಮ್ಮಲ್ಲಿರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು.
ಎರಡು ಚಟ ಸೇರ್ಬೇಕು, ಮ್ಯಾಲ ಹಾಕ ಅನುಕೂಲ ಆಕತಿ.
ಕೇಳ ಯಾವ ತಗೋತಾರ ಅಂತೇಳಿ.
ಅಂದಂಗ ಸಣ್ಣ ಗೌಡ್ರ ತಾವು ಯಾವ್ದು ಸ್ವೀಕಾರ ಮಾಡ್ತಿರೋ?
ಇದುವರೆಗೆ ಯಾವುದೂ ಕುಡ್ದಿಲ್ಲ.
ಏ ಭಾಳ ಒಳ್ಳೆ ಕೆಲಸ.
ನೀ ಏನು ಕೊಟ್ಟರು ಕುಡಿತೀನಿ ಹೋಗು.
ಅದು ಕಸ ಕೊಡಿ ಎಣ್ಣೆ ತಡೀತೇನ್ರಿ? ಹೊಡೆದ್ ಬಿಡ್ರಿ ಎರಡು ಬೂತ್ ಗೌ ಅಂತ ಹಂಗ.
ಅದ್ನೇನ್ ಬೇಡ, ಅಲ್ಲಿ ಒಳಗ ಮರಿ ಇಟ್ಟು ನೋಡು, ನಂದು ಕಂಟ್ರಿ ಐತಿ ನೋಡು,
ಓ ಸ್ಟ್ರಾಂಗ್ ಭಾಳ ಐತಿ ಅದು.
ಫುಲ್ ಐತಿ ಈಗ ಎಲ್ಲ ರೆಡಿ ಐತಿ ಅದ. ತುಂಬ
ಅವನು ಟೈಮ್ ಸುಮಾರು ನಾ ಏನು ಮಾಡಕ್ ಬರಂಗಿಲ್ಲ.
ಓಟಿ ತೊಂಬ, ಗೋಟಿ ಮುನ್ನೂರು.
ಹಳೆ ಅಂದ್ರೆ ನಾನೇನೋ ಮದುವೆಗೆ ಒಪ್ಕೊಂಡೆ, ತಂಗಿನೂ ಒಪ್ಕೊಂಡಿದ್ದಾಯ್ತು. ಇನ್ನು ಮುಂದೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ಗೌಡ್ರೆ, ಈ ನನ್ನ ಪ್ರೀತಿಯ ವಿಷಯದಲ್ಲಿ ಅವರಷ್ಟೇ ಅಲ್ಲ, ಬೇರೆದವ್ರ ಅಡ್ಡ ಬಂದ್ರು ಅಡ್ಡಡ್ಡಾಗಿ ಕತ್ತರಿಸ್ತೀನಿ.
ತಪ್ಪ. ನಿಜವಾದ ಪ್ರೀತಿ ಅಂದ್ರ ಜಗತ್ನಾಗ ಯಾವ ಬೇಕಾದ ಅವ ಅಡ್ಡ ಬರ್ಲಿ, ಮೆಟ್ಲೆ ಹೊಡೆದು ಜಯಿಸ್ತೀನಿ ಅನ್ನೋ ಜಿಗಟ್ಟಿರ್ಬೇಕು ಒಳಗ. ಅದಕ್ಕೆ ನಿಜವಾದ ಪ್ರೀತಿ ಅಂತಾರ. ಏ ಗೌರ್ಯಾ,
ಏ ತೋರಿ ಜಿಗಿಟಿದ್ದವ್ರ
ಜೈ ಆರ್ ಸಿ ಬಿ.
ಅದು ಹಂಗಾರಿ ಒಳಗೆ ಹೋಗುತ್ತಾನ ಅಟ್ಟ. ಅದಕ್ಕೆಲ್ಲ ಭಾಳ ಕತ್ತಿಲದ್ದಿ ಏನೇನು ಇರ್ತದೆ ಒಟ್ಟದು.
ನಾ ತೇದಿಲ್ಲ, ಅವ ತೇದೆ ಹೋಗಿ ಬತ್ತಾನ ನನಗ. ಏನ್ ತುಮಾರದಿಲ್ಲ ಏನಿ ಮತ್ ನೀ ತೇದೆ ನಾನು ಕಿವ್ಯಾಗ ಹೋಗಿ ಬೈತಾನ.
ಯಾಕ
ಅಲ್ಲಲ್ಲೇ ಗೌರ್ಯ, ತಗೊಂಡ್ ಬಾ ನಾನು ಡ್ರಿಂಕ್ಸ್ನಾಗ ಸಿಗರೇಟ್ನಾಗ ಅಟ್ಟ ಟೆಸ್ಟ್ ನೋಡಿ ತೊಗೊಂಬರ್ತೀವೋ.
ಅದ್ರಾಗ್ರೆ ಯಪ್ಪ ದೇರಣ್ಣ ಹೋಗಂಗಿಲ್ರಪ್ಪನ. ಯಾಕಂದ್ರೆ ಅದ್ರಾಗ ಒಂದ್ಸಲ ಭಾಳ ಕಟ್ಟಾಗಿತ್ತು ನನ್ನ ಜೀವನ. ಯಾರ ಮುಂದೆ
ಹಳೆ ಅಂದ್ರೆ ಹೇಗೆ ಅನಿಸ್ತಾ ಇದೆ?
ಗೌಡ್ರೆ, ಏನೋ ಒಂಥರ ಮಜಾ ಅನಿಸ್ತಾ ಇದೆಯಲ್ಲ.
ಭೂಮಿ ಮೇಲೆ ಕರೆ ಕರೆ ಸ್ವರ್ಗ ಅಂದ್ರೆ ಇದೆ ನೋಡಿ.
ಸ್ವರ್ಗ ನೋಡಿದ್ರೆ?
ರಂಬೆ ಊರ್ವಶಿ ಮೆನಿಕೆ ಒಂದು ಸ್ವಲ್ಪ ತೋರಿಸ್ಬಿಡ್ತೀರ ಅವ್ರಿಗೆ.
ಅವ್ರೆಲ್ಲಿ ಬರ್ಬೇಕ್ಲೇ, ಗೊಂಜಾಳ ಬಂದಾವು ತೆನಿ ಮುರ್ರಕ್ ಹೋಗ್ಯಾರ ಅವ್ರು. ಮತ್ ಯಾರು?
ಮತ್ತೆ ಯಾರು ಕೇಳ್ತಾರ ಅವರು?
ಏ ಅವರಲ್ಲಲೇ, ಡ್ಯಾನ್ಸರ್ ಕೇಳಾಕತ್ತಾನವ.
ಹಾ ಏ ಅಪ್ಪಿ ಕಕ್ಕೊಂಬ ಕಕ್ಕೊಂಬ.
ಏ ಆಕಿನ ಕರ್ಕೊಂಬಾಕ ನಾ ಏನು ನೀವನ ಏನೋ ಇನ್ನೂ ಬೇಕಾದ್ರೆ ಅಡ್ಡಾಡಿ ಎಲ್ಲರೂ ಚಾ ಕೊಡೋದು ಕೊಡ್ತೀನಿ ನಾನು. ಇವೆಲ್ಲ ಸಣ್ಣ ಸಣ್ಣ ವಿಷಯಕ್ಕೆ ಹಚ್ಬಾರ್ದು ನೋಡ್ರಿ ಗೌಡ್ರು, ಹೇಳ್ತೀನಿ ನಿಮ್ಗೆ.
ಏ ಅದ ಅಲ್ಲಿ ಡ್ಯಾನ್ಸ ಕಕ್ಕೊಂಬ.
ಡ್ಯಾನ್ಸರ್ ಹೇಳತ್ತಂತ
ಓ ಆಕಿನ ಏ ಅವೇ ಒಂಬತ್ತು ನಂಬರ್ ಟೇಬಲ್ ನೋಡ್ಬಾ ಇಲ್ಲಿ.
ಯಾಕು ಆದಳನು ಇನ್ನೊಂದು ಇಟ್ಟ ಇತ್ತು ಕರ್ಸಕ್ಕೆ, ಒಂದ್ ಚುಟಕ ಕರ್ಸಿ ಇಟ್ಟ ಇಟ್ಟ
ಇವನು ಓದ್ತೀರ ಅಯ್ಯೋ ಎಲ್ರಿ ದವಾಖಾನಿಗೆ ರೀ.
ಟೈಮ್ ಮುಗಿತಕ್ಕಿದು.
ಗುಳಿಗೆ ಅದು.
ಏ ಗೌರೀಶ, ಮೊನ್ನೆ ಊರಾಗ ಒಂದು ಸುದ್ದಿ ಎದ್ದಿತ್ತು ಗೊತ್ತೈತೇನ?
ಓರೇ ಗೌಡ್ರಿ ಯಾವ್ದ್ರಿ ಅದು?
ಇವ್ರ ಅಣ್ಣಗೇನ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಹೌದ್ರಿ ಗೌಡ್ರ, ನಾನು ಕೇಳಿದ್ರಿ ಕೊಟ್ಟ ಬಿಟ್ರ ನೋಡ್ರಿ.
ಅಲ್ಲೋ, ಎಕರೆಕ್ ನೂರು ಟನ್ ಕಬ್ಬು ಬೆಳಿತಾನಂತಲ್ಲ ಇವ್ರ ಅಣ್ಣ.
ಬೆಳಿತಾರ್ರಿ ಗೌಡ್ರ, ಬೆಳಿತಾರ್ರಿ. ಯಾವಾಗ ನೋಡ್ರಿ ಇಪ್ಪತ್ನಾಲ್ಕು ತಾಸು ಗಂಡ ಹೆಂಡತಿ ಹೊಲದಾಗ ಬಕ್ಕಬರ್ಲೆ ಬಿದ್ದಿರ್ತಾವ, ಬೆಳೆದ್ರೆ ಬಿಡ್ರಿ ಆ ಕಡೆ.
ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳೆಯಂಗಿಲ್ಲ?
ನಮ್ಮ ಹೊಲದಾಗ ಎಲ್ಲಿ ಮಂದಿ ಇರ್ತಾರೋ ಮಾರ್ಯ, ಬರೀ ಹಂದೆ ತುಂಬಿರ್ತಾವ. ಅವ್ರು ಬಂದು ಮುಗಿಸೋ ಪುರುಸತ್ತಿದ್ದು ಬಂದ ಬಿಡ್ತಾವ, ಹಡ್ರ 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 ಹಡ್ರ.
ಇರ್ಲಿ ಬಿಡ, ಅದನ್ನ ಮಂದಿಗೆ ಬಿಟ್ಟಿವಿ.
ಅದಕ್ಕೆ ಸುಮ್ಮದಿನ್ರಿ ನಾ.
ಮತ್ತ ಮಣ್ಣಿನ ಕಬ್ಬು ಸುಟ್ಟೈತಿ ಅಂತ ಹೇಳಿ ಸುಳ್ಳು ಸುದ್ದಿ ಹಬ್ಸ್ಯಾನಂತಲ್ಲ ಇವ್ರ ಅಣ್ಣ.
ಹಾ ಹೌದ್ರಿ, ನಾನು ಕೇಳಿನ್ರಿ. ಹೌದು, ಏನು ಮಾಡ್ರಿ ಅದನ್ನ?
ಕಬ್ಬು ಸುಟ್ಟೈತಿ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸಿ ಕಬ್ಬೆಲ್ಲ ರಾತೋರಾತ್ರಿ ಯಾವ್ದೋ ಫ್ಯಾಕ್ಟ್ರಿ ಕಳಿಸಿ ಬಂದ ರೊಕ್ಕದಾಗ ಅವನ ಹೆಂಡತಿಗೆ ದೊಡ್ಡದೊಂದು ಪದಕ ಮಾಡಿಸ್ಯಾನಂತಲ್ಲ.
ಹೌದ್ರಿ ಗೌಡ್ರ, ನಾನು ಕೇಳಿನ್ರಿ ಅದನ್ನ. ಐದು ತೊಲಿ ಐತಂತ್ರಿ ಅದು.
ನಾನು ನೋಡ್ಬೇಕಂತ ಮಾಡೀನು,
ಯಪ್ಪ ಪುಣ್ಯಾತ್ಮ, ಬರೀ ಪದಕದಾಗಿರ್ತಿಲ್ಲ ಮಾರ್ಯ, ಪದಕ ಬಿಟ್ಟು ಹೊರಗೆ ಬಾ.
ಒಟ್ಟ ನೋಡ್ಬೇಕನ್ನೋ ಆಸೆ ಭಾಳ ಐತೆ ಒಲೆ.
ಬೆಂಕಿ ಬೆಂಕಿ.
ಮತ್ತ ಇರೋ ಬರೋ ಸಾಲ ಎಲ್ಲ ಇವನ್ ಮೇಲೆ ಹೊರಸ್ಯಾನಂತಲ್ಲ
ಹೌದ್ರಿ ಗೌಡ್ರೆ, ಮುಂದೆ ಹಿಂಗಾದ್ರೆ ಇವ್ರ ಜೀವನದ ಗತಿ.
ಗಂಗಾವತಿ.
ಏ ಅಣ್ಣತಮ್ರಿ ಹೆಂಗ್ರಿ?
ಕಾಸ ಕಾಸ ಅಂತಂಬ್ರಿಗೆ ಮೋಸ ಮಾಡೋದಂದ್ರೆ ಹೆಂಗ್ರಿ ಯಾರ್ಯಾರ?
ಏ ನಮ್ಗೆ ಆಗುಲ್ರಪ್ಪ ಇವೆಲ್ಲ.
ಎಲ್ಲಿ ಅದು ಗಸುಗುಸು? ಯಾರ ಸುದ್ದಿ ಏನದು?
ಇದು ನಂದು ಎಲ್ಲಿಟ್ಟಿದಳ್ರಿ ಅದು, ಅತ್ತ ಬಾಟ್ಲಿ ಯಾವ ತರ್ತಾರೆ, ಅದು ಯಾವಾಗೇನು ಹೆಂಗ ಅಂತ.
ಏ ಏನ್ ಮಾತಾಡ್ತಾ ಇದ್ದೀರಿ ಅನ್ನೋದು ಹೇಳದೆ ಹೋದ್ರೆ ನನ್ನ ಮೇಲೆ ಆಣೆ.
ಸಣ್ಣ ಗೌಡ್ರ ಅಣಿ. ಹಾಂ ಆಯ್ತಾಯ್ತು ನೋಡ್ರಿ ಸಣ್ಣ ಗೌಡ್ರ, ಇಟ್ಟತ್ರ ನಾವು ಮಾತಾಡಿದ್ದು ನಿಮ್ಮ ಮನೆತರ ವಿಷಯನ ರೀ.
ನಮ್ಮಂತ ವಿಷಯ.
ಹೌದ್ರಿ, ನಿಮ್ಮ ಅಣ್ಣ ನಿಮಗೆ ಭಾಳ ಮೋಸ ಮಾಡ್ಯಾನ್ರಿ. ಅದು ಕಬ್ಬು ಸುಟ್ಟೈತೆ ಅಂತ ಹೇಳಿ ಸುಳ್ ಸುಳ್ಕ ಪಟ್ಟಿ ಎತ್ತಿ ಬೇರೆ ಫ್ಯಾಕ್ಟ್ರಿ ಕಳಿಸಿ ಆ ರೊಕ್ಕ ತಗೊಂಬಂದು ಅದನ್ನ ದೊಡ್ಡ ಪದಕ ಮಾಡಿಸಿ ನಿಮ್ಮ ಅತ್ತೆಯವ್ರ ಕೊಳ್ಳಿಗೆ ಹಾಕಿ ಭಾಳ ಭಾಳ ದೊಡ್ಡ ಕೆಲಸ ಐತ್ರಿಪ್ಪ.
ಏ ಧರ್ಮ್ಯ, ತಮ್ಮ ತಮ್ಮ ಅಂತ ಹೇಳಿ ಬೆಲ್ಲದ ಉಂಡೆ ಬಾಯಲ್ಲಿ ಹಾಕಿ ನನಗೆ ಮೋಸ ಮಾಡ್ತಾ ಇದೀಯಾ? ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ, ನಿನ್ನನ್ನು ಸುಮ್ಮನೆ ಬಿಡಲ್ಲ.
ಹಂಗ್ಯಾಂಗ ಸುಮ್ಮನೆ ಬಿಡಾಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿಗೆ ಸಿಟ್ಟತ್ತೈತಿ. ನಾವು ಮನುಷ್ಯರ್ದೇವ್, ಹೊಟ್ಟಿಗೆ ಅನ್ನ ತಿತ್ತೀವಿ.
ಏ ಮತ್ತ ನಮ್ ಗೌಡ ಹೊಟ್ಟೆ ಹಸಿವಾದಾಗ ಹೊಟ್ಟೆ ಅನ್ನ ತಿಂತಾರ ತಿಳ್ಕೊಂಡ್ರ ಪಿಜ್ಜಾ ಬರ್ಗರ್ ತಿಂತಾರ ಅನ್ನ ವಿದ್ಯೆ ಹೊಳ್ಳಿ ಹೊಳ್ಬಿಡ್ತಾರೆ.
ಗೌಡ್ರೆ, ನನ್ನವರೇ ನನ್ನ ಹಾದಿಗೆ ಬಂಡೆಗಳು ನಡೆಯುತ್ತಿರುವಾಗ ನನಗಣ್ಣವರು ಇನ್ಯಾರಿದ್ದಾರೆ ಗೌಡ್ರೆ? ನಮ್ಮ ಅಣ್ಣ ಧರ್ಮ್ಯ ಈ ರೀತಿ ಮೋಸ ಮಾಡ್ತಾನಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಮಗೆ ಕೈ ಮುಗಿದು ಕಾಲಿಗೆ ಬಿದ್ದು ಬೇಡ್ತೀನಿ, ನನ್ನ ಬದುಕಿನ ಹಾದಿ ಹೇಳಿ.
ಇರ್ಲಿ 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 ಇರ್ಲಿ, ಸಂಕಟ ಮಾಡ್ಕೋಬೇಡ ಹೇಳ. ನಾ ಅದೆಲ್ಲ ಯಾಕೆ ಕಾಳಜಿ ಮಾಡಿ? ಆ ಹಳೆ ಅಂದ್ರೆ ನಿಮಗೆ ಸಣ್ಣ ಕಾಲಾದಿ ತೋರ್ಸಂಗಿಲ್ಲ, ದೊಡ್ಡ ಹವೆನ ತೋರಿಸ್ತಾನೆ.
ಏನ್ರಿ ತಲೆನೋವು ಆಗೈತಲ್ಲ ಓರಿ.
ಬಿಜಾಪುರ ಮಾಡಿ ಅದ್ರ ಮ್ಯಾಗ ಗೋಳಗುಮಟ.
ನಾನು ಬಂದ್ರೆ ಟಿಕೆಟ್ ಬೇಡ, ಹಂಗ ಒಳಗೆ ಹೋಗಂತ ಹೇಳ್ಬಿಡ್ತೀನಿ.
ಏ ಗೌರೀಶ, ಒಳಗಡೆ ಒಂದು ಪೈಲ್ ಇಟ್ಟಿದ್ದೀನಿ, ಹಂಗ ಬರುವಾಗ ಒಂದು ಕ್ಯಾರಿ ಬ್ಯಾಗ್ ಒಂದೈತಿ ನೋಡು.
ಓರಿ ಹಾ
ಹಳೆ ಅಂದ್ರೆ ನೀವೀಗ ಏನು ಮಾಡ್ಬೇಕು ಗೊತ್ತಾ?
ಏನ್ ಮಾಡ್ಬೇಕು ಗೌಡ್ರೆ?
ಚಿಕ್ಕದಾದ ಒಂದು ಸುಳ್ಳು ಹೇಳಬೇಕು.
ಸುಳ್ಳ ಹೇಳ್ತೀನಿ ಗೌಡ್ರೆ.
ಹೌದು, ಏನಿಲ್ಲ, ನನ್ನ ಸೀಟಿಯಲ್ಲಿ ಓದುತ್ತಿರುವಾಗ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ತಿಳಿಸಿದರು ಕಬ್ಬು ಸುಟ್ಟಿರೋ ಸುದ್ದಿನ. ಹಾಗೆ ಬರುವಾಗ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ. ಬರುವಾಗ ಎರಡೆರಡು ಫಾರ್ಮ್ ಎರಡು ಫಾರ್ಮೇಟ್ ತಂದಿದ್ದೇನೆ. ಅದ್ರ ಮೇಲೆ ಅಣ್ಣ ಅತ್ತಿಗೆಮ್ಮವರು ಇಬ್ಬರು ಎರಡೆರಡು ಸಹಿ ಮಾಡಿದ್ರೆ ಸರ್ಕಾರದಿಂದ ಹತ್ತು ಹತ್ತು ಲಕ್ಷ ರೂಪಾಯಿ ಪರಿಹಾರ ಧನ ಸಿಗ್ತಂತ ಹೇಳ್ರಿ. ಇದ್ರ ಮೇಲೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮವರು ಎರಡೆರಡು ಸಹಿ ಹಾಕ್ಸ್ಕೊಂಬನ್ನಿ,
ಇಷ್ಟು ಮಾಡ್ಕೊಂಡು ಬಂದ್ರೆ ನಿಮ್ಮ ತಂಗಿ ನನ್ನ ರಾಣಿ ಕೊಡ್ತೀರಲ್ಲ?
ಕೊಟ್ಟು ಮದುವೆ ಮಾಡ್ತಾನ್ರಿ. ಹಾಗೆ ಇನ್ನೊಂದು ವಿಚಾರ, ನಾನು ಯಾರೋ ಕೊಟ್ಟಿರೋ ಉಡುಗೊರೆಯನ್ನ ಭಾಳ ದಿವಸ ಇಟ್ಕೊಂಡವನಲ್ಲ. ಕೊಡುವಾಗ ಸ್ವಲ್ಪ ಬಡ್ಡಿಗೆ ಸೇರಿಸಿ ಕೊಡೋ ಜಾತಿಗೆ ಸೇರಿದವನು. ನಿಮ್ಮಣ್ಣನಿಗೂ ನನಗೂ ಬಹುದಿನದ ಒಂದು ಬಿಡಿಸಲಾಗದ ಸಂಬಂಧ. ಆ ಉಡುಗೊರೆಯನ್ನ ನಿಮ್ಮ ಕೈಯಾರ್ಲಿನೇ ಮುಟ್ಟಿಸ್ಬೇಕನ್ನೋದೇ ನನ್ನ ಆಸೆ. ಖಂಡಿತ ಮುಟ್ಟಿಸ್ತೀರಿ ತಾನೇ?
ಖಂಡಿತ ಗೌಡ್ರೆ. ಗೌರುಷ, ಕೊಟ್ಟ ಮಾತಿಗೆ ತಪ್ಪಿ ನಡೆದ್ರೆ ಅವಾಗ ಏನಂತಾರ?
ಓರಿ ಮಿಂಡ್ರಿ ಹುಡಿದವ.
ಅಲ್ಲ, ಅವ್ನು ಕೇಳಿದ ನಾವು ಯಾರಿಗೆ ಹುಟ್ಟಿವಿ ಅಂತೇಳಿ.
ಹಾ ಅದಲ್ರಿ, ಅವ ರಾವಣಾಗ ಹೇಳ್ಬಿಟ್ಟೆ, ನಾ ರಾವಣಾಗ ಹೇಳ್ಬಿಟ್ಟೆ.
ಒಟ್ಟು ನಮ್ಮ ಮೌನ ತಂದ್ರೆ ರೋಡಿಗೆ ನಿಂದ್ರಿಸ್ಬೇಕು ಅನ್ನೋದ್ರೊಳಗದ್ರಿ.
ಇದು ನಮ್ಮ ಅವ್ಗ ಬೈದೋದನ್ರಿ? ಏ ನಮ್ಮ ಅವನು ಬೈತಾನೋ ನಿಮ್ಮ ಅವನು
ಏಯ್, ತುಂಬ ಓದ್ಕೊಂಡಿರೋ ತಲೆ ಅದ.
ಭಾಳ
ಮನಿಗೆ ಹೋಗಿ ಅಣ್ಣ ಅತ್ತಿಗೆಮ್ಮವ್ರು ಸಹಿ ಹಾಕಿಸ್ತಾನೋ ಏನು ಇಲ್ಲೇ ಹಿಂದೆ ನಿಂತು ಹೊತ್ಕೊಂಬಂದು ನಮ್ಗೆ ಒತ್ತಾನೋ ನೋಡೋವಾಗ.
ತಡ್ರಿ, ಸೈಕಲ್ ತೊಗೊಂಡು ಹೋಗಿಲ್ಲ.
ಅವಂಗ ಕೊತ್ತ ಮದಿ ಮಾತದಾದ್ರ ನನ್ನೇನ ತೆಂಗಾರ ಖರ್ಚಿದೆ,
ಏ ಶೇಂಗಾ ಅನ್ನದ.
ಅದನ್ನಾರ ಖರ್ಚಿದೆ.
ಏ ನಿನಗ ಕೊಟ್ಟ ಮದುವೆ ಮಾಡ್ತನಳೆ,
ಯಾದ ತರ ಯಾದ ತುಳ್ಳ ಒಂದು ಗೊತ್ತಾಗ್ವಲ್ದ
ನಿನಗ ಕೊಟ್ಟ ಮದುವೆ ಮಾಡೋದ ಕರೆ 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 ಕರೆ.
ಈ ಮಾತು ತರೆ ತರೆ, ಈ ಮಾತು ತತ್ತವೇ
ಇಲ್ಲ ಕೋಳಿ ತಟ್ಟೆ ಎರಡ್ ಸಲ ಹೇಳ್ಬೇಕು ನಿನಗ. ನನ್ನ ತಂಗಿನ ಕೊಟ್ಟು ನಿನಗ ಮದುವೆ ಮಾಡ್ತಾನ, ಇಷ್ಟು ಮಂದಿ ಒಳಗೆ ಮಾತು ಕೊಡ್ತಾನ, ನನ್ನ ತಂಗಿನ ಕೊಟ್ಟ ನಿನಗ ಮದುವೆ ಮಾಡ.
ನನಗೆ.
ನೋದ್ ಮಾಮ, ಮಂದ್ಯಾಗ ಮಾತು ಕೊತ್ರ ಮನುಷ್ಯ ಇದನ್ ಕೊತ್ತಾನ.
ಏ
ಈ ಕೈ ನೋಡು ಮರ್ರಿ, ಈ ಕೈ ಸಪೋರ್ಟಿಗೆ ಐತೆ,
ಇದನ್ನ ಹಿಂಗೆ ತಿರುಗಿಸ್ಬಂದು ಮುಂದರೆ ಇಟ್ಕೊಂಡ್ಬಿಡ್ಲಿ ಅದನ್ನ.
ಸಪೋರ್ಟಿಗೆ ಹೇಳೋದು ಮಾಮ. ಮಾತು ಕೊಟ್ಟು ಉಳಿಸ್ಕೋರ ಮತ್ತ.
ನಸುಕನಾಗ ಒಂದ್ ಕನಸು ಬಿದ್ದಿತ್ತು ಮಾರ.
ಏನಲೇ?
ಅವ್ರದ ಇಬ್ಬರದು ಮದುವೆಯಾಗ ನಾನು ಓಡಾಡಿ ಅನ್ನ ಸರ ನೀಡಾಕತ್ತಿದ್ದೆ, ನೀ ಬದ್ನಿಕಾಯಿ ನೀಡಾಕತ್ತಿದ್ದೆ.
ಏಯ್ ನಸುಕ್ನಾಗ ಬಿದ್ದ ಕನಸು ಕರೆ ಆಗೋದಿಲ್ಲ ಒಳ್ಳೆ.
ಏನಪ್ಪ ಒಟ್ಟು ಅಕ್ಕಿ ಜೋಡಿ ಮದುವೆ ಮಾಡ್ತಿಲ್ಲ,
ಅಕ್ಕಿ ಜೋಡಿನ ಮದುವೆ ಮಾಡ್ತಾನೆ.
ಸಾಕ್ ಮರ. ನಮ್ಮ ಮನಸ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಏ ಧರ್ಮ, ನನ್ನ ತಮ್ಮದನ ನನ್ನ ತಮ್ಮದನಂತ ಹಾರಾಡ್ತಿದ್ದೀಯಲ್ಲ ನೋಡು, ಅದೇ ನಿನ್ನ ತಮ್ಮ ನಿನ್ನ ಮನೆ ಅಂಗಳಕ್ಕೆ ಬಂದಾನ. ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯಿಯಾಗಿ. ಇಷ್ಟು ದಿವಸ ಅವನ ಎದೆಯಲ್ಲಿ ನಿನ್ನ ಅಣ್ಣ ಅನ್ನೋ ಪ್ರೀತಿ ಇತ್ತು, ಆದ್ರೆ ಈಗ ಅವನ ಎದೆಯಲ್ಲಿ ತುಂಬಿಕೊಂಡಿರೋದು ನಿನ್ನ ಅಣ್ಣ ಅನ್ನೋ ಪ್ರೀತಿ ಅಲ್ಲ, ನನ್ನ ತಂಗಿ ಮೋಹ ಮಾತ್ರ. ಬೇಕಾದಂತ ಪ್ರಪಾತದೊಳಗೆ ಬಿದ್ದವನ ಕೈ ಹಿಡಿದು ಮೇಲಕ್ಕೆತ್ತಬಹುದು, ಆದ್ರೆ ಹೆಣ್ಣಿನ ಮೋಹದೊಳಗೆ ಬಿದ್ದವನು ಎದ್ದು ಬಂದಿರೋದು ಇತಿಹಾಸದಲ್ಲೇ ಇಲ್ಲ. ಏ ಧರ್ಮ, ನಾನು ತುಂಬಿ ಕಳಿಸಿರುವ ವಿಷದ ಮಣ್ಣಿನ ಮಡಿಕೆ ನಿನ್ನ ಮನೆ ಅಂಗಳಕ್ಕೆ ಬಂದು ಒಡೆದು ಛಿದ್ರ ಆಗತ್ತೆ. ಆಗ ನಿನ್ನ ತಮ್ಮ ಅವನ ಕೈಯಾರೆ ನಿನ್ನ ನಿನ್ನನ್ನು ಕತ್ತು ಹಿಡಿದು ಹೊರಗೆ ತಾಳ್ತಾನ. ಆಗ ನೀನು ಅಮ್ಮ ತಾಯಿ ಎಂದು ಭಿಕ್ಷೆ ಬೇಡದನ್ನು ಇದೇ ಕಣ್ಣಾರ್ಲೆ ನೋಡ್ತೀನಿ, ನೋಡ್ಬೇಕು. ಇದು ನನ್ನ ಬಹುದಿನದ ಕನಸು ಕಣೋ. ಚಿತ್ ಸತ್ ಮೂರ್ತಿಗಳೇ ಚಿತ್ ಮೇಲಾಗಿ ಮಲಗಿರುವಾಗ ಯಾಕೋ ಚಿತ್ ಒಬ್ಬ ಬಡಬಿಕಾರಿ ನನ್ನ ಚಿತ್ ಕೆಡಿಸ್ತಾನ ಅಂದ್ರೆ ನೋಡ್ಕೊಂಡಿರೋದಕ್ಕೆ ನನ್ನ ತಲೆ ಕೆಟ್ಟಿದೀಯಾ? ಏ ಧರ್ಮ, ಒಂದ್ ರೀತಿ ತಿಕ್ಕಲ್ ನನ್ನ ಮಗ ನಾನು, ಗುಹೆ ಸೇರಿದ್ರು ಬಿಡೋದಿಲ್ಲ. ಏ ಧರ್ಮ, ಹಾವನ್ ಕೆನ್ಕಿದ್ರೆ ಹನ್ನೆರಡು ವರ್ಷ ಮಾತ್ರ ಭಯ ಪಡಬೇಕಾಗುತ್ತೆ. ಈ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡನ್ ಕೆನ್ಕಿದ್ರೆ ಭಯದಲ್ಲೇ ಜೀವನ ಮಾಡ್ಬೇಕಾಗತ್ತೆ.